ವಿವಿಧ ನೇಮಕಾತಿ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ಸೋರಿಕೆಯಲ್ಲಿ ಭಾಗಿಯಾಗಿರುವ ಮಹಿಳೆ ಸೇರಿದಂತೆ ಮೂವರನ್ನ ರಾಜಸ್ಥಾನ ಪೊಲೀಸರ ವಿಶೇಷ ಕಾರ್ಯಾಚರಣೆ ಗುಂಪು ಬುಧವಾರ ಬಂಧಿಸಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಜೋಧ್ಪುರದಲ್ಲಿ ನಡೆದ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಪೊಲೀಸ್ ಮಹಾನಿರೀಕ್ಷಕ ವಿಕಾಸ್ ಕುಮಾರ್ ಮತ್ತು ಎಸ್ಒಜಿ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ವಿಕೆ ಸಿಂಗ್, ಮೂವರು ಆರೋಪಿಗಳಾದ ಓಂ ಪ್ರಕಾಶ್ ಡಾಖಾ, ಶಮ್ಮಿ ಬಿಷ್ಣೋಯ್ ಮತ್ತು ಸುನೀಲ್ ಬಿಷ್ಣೋಯ್ ಅವರನ್ನು ಒಂದು ತಿಂಗಳ ದೀರ್ಘ ಕಾರ್ಯಾಚರಣೆ ನಂತರ ಮಂಗಳವಾರ ಬಂಧಿಸಲಾಗಿದೆ ಎಂದು ಹೇಳಿದರು. ಅವರು ಕಾನ್ಸ್ಟೇಬಲ್ ನೇಮಕಾತಿ ಪರೀಕ್ಷೆ ಸೇರಿದಂತೆ ವಿವಿಧ ಪೇಪರ್ ಸೋರಿಕೆಯಲ್ಲಿ ಭಾಗಿಯಾಗಿದ್ದರು. ಡಾಕಾ ಬಂಧನಕ್ಕೆ ಕಾರಣವಾದ ಮಾಹಿತಿ ನೀಡಿದವರಿಗೆ 75,000, ಬಿಷ್ಣೋಯ್ ಬಂಧನಕ್ಕೆ ಕಾರಣವಾದ ಮಾಹಿತಿಗಾಗಿ 70,000 ಮತ್ತು ಬೇನಿವಾಲಾ ಬಂಧನಕ್ಕೆ 25,000 ಬಹುಮಾನ ನೀಡುವುದಾಗಿ ಮೇ ತಿಂಗಳಲ್ಲಿ ಎಸ್ಒಜಿ ಘೋಷಿಸಿತ್ತು. ಡಾಕಾ ಶರಣಾಗತಿಗಾಗಿ ತನ್ನ ಸಂಪರ್ಕಗಳನ್ನು ಬಳಸಲು ಪ್ರಯತ್ನಿಸಿದನು. ಮಾಹಿತಿ ಸ್ವೀಕರಿಸಿದ ನಂತರ ನಾವು ಆರೋಪಿಗಳ ಸಂಭಾವ್ಯ ಅಡಗುತಾಣಗಳನ್ನು ಪತ್ತೆ ಹಚ್ಚಲು ಆರಂಭಿಸಿದ್ದೇವೆ ಎಂದು ಐಜಿಪಿ ಕುಮಾರ್ ಹೇಳಿದರು. ಡಾಕಾ ಬಂಧಿತ ಪೇಪರ್ ಲೀಕ್ ಮಾಫಿಯಾ ಜಗದೀಶ್ ಬಿಷ್ಣೋಯ್ ಅವರ ಆಪ್ತ ಸಹಾಯಕ. ಇಬ್ಬರು ಡಮ್ಮಿ ಅಭ್ಯರ್ಥಿಗಳನ್ನು ಸಹ ವ್ಯವಸ್ಥೆಗೊಳಿಸಿದ್ದಾರೆ ಎಂದು ಹೇಳಿದರು. ಡಾಕಾ ಮತ್ತು ಸುನೀಲ್ ಅಪಾರ್ಟ್ಮೆಂಟ್ನಲ್ಲಿ ತಂಗಿದ್ದ ಪೊಲೀಸ್ ತಂಡಗಳನ್ನು ಹೈದರಾಬಾದ್ಗೆ ಕಳುಹಿಸಲಾಗಿದೆ ಎಂದು ಕುಮಾರ್ ಹೇಳಿದರು. ಕಟ್ಟಡಕ್ಕೆ ಪ್ರವೇಶ ಪಡೆಯಲು ಮತ್ತು ಆರೋಪಿಗಳನ್ನು ಬಂಧಿಸಲು ಪೊಲೀಸ್ ಸಿಬ್ಬಂದಿ ಎಲ್ಪಿಜಿ ಸಿಲಿಂಡರ್ ಹಾಕುವವರಂತೆ ವೇಷ ಧರಿಸಿದರು. ಶಮಿ ಅವರ ಸ್ಥಳವನ್ನು ಉತ್ತರ ಪ್ರದೇಶದ ಬರ್ನಾದಲ್ಲಿ ಪತ್ತೆಹಚ್ಚಲಾಗಿದೆ ಎಂದು ಐಜಿಪಿ ಹೇಳಿದರು. ಎಡಿಜಿಪಿ ಸಿಂಗ್ ಸರ್ಕಾರಿ ಶಿಕ್ಷಕಿಯಾಗಿರುವ ಶಮಿ ಅವರು ಅನೇಕ ಪರೀಕ್ಷೆಗಳಲ್ಲಿ ಡಮ್ಮಿ ಅಭ್ಯರ್ಥಿಯಾಗಿ ಕಾಣಿಸಿಕೊಂಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಅನೇಕ ನೇಮಕಾತಿ ಪರೀಕ್ಷೆಯ ಪತ್ರಿಕೆ ಸೋರಿಕೆಯ ಮಾಸ್ಟರ್ ಮೈಂಡ್ ಸುರೇಶ್ ಡಾಕಾ ಅವರು ಎಸ್ಒಜಿ ತಿರಸ್ಕರಿಸಿದ ಕೆಲವು ಷರತ್ತುಗಳ ಅಡಿಯಲ್ಲಿ ಶರಣಾಗಲು ಪ್ರಸ್ತಾಪಿಸಿದ್ದಾರೆ ಎಂದು ಸಿಂಗ್ ಹೇಳಿದರು. ಡಿಸೆಂಬರ್ 2022ರಲ್ಲಿ ಹಿರಿಯ ಶಿಕ್ಷಕರ ನೇಮಕಾತಿ ಪರೀಕ್ಷೆಯ ಪತ್ರಿಕೆ ಸೋರಿಕೆಯಾದ ನಂತರ ಅವರು ಭೂಗತರಾದರು. ನಾವು ಷರತ್ತುಬದ್ಧ ಶರಣಾಗತಿಯನ್ನು ಸಾರಾಸಗಟಾಗಿ ನಿರಾಕರಿಸಿದ್ದೇವೆ. ನಮ್ಮ ತಂಡಗಳು ಸುರೇಶ ಡಾಕಾ ಮತ್ತು ಅವರ ಸಹಚರರನ್ನು ಪತ್ತೆ ಹಚ್ಚುತ್ತಿವೆ. ಅವರು ಭಾರತದಲ್ಲಿ ಎಲ್ಲೋ ಅಡಗಿಕೊಂಡಿದ್ದಾರೆ ಎಂದು ಅಧಿಕಾರಿಗಳು ಹೇಳಿದರು.